ಮಾನ್ಯ ಸಭಾಧ್ಯಕ್ಷರೇ,
ಅವರು ಐದ್ ನಿಮಿಷ
ಈಗ ಮಾನ್ಯ
ಆರ್
ಮುಗಿಸಲ್ಲ, ಹಂಡ್ರೆಡ್ ಪರ್ಸೆಂಟ್
ಅಧ್ಯಕ್ಷರೇ,
ಎಸ್ ಎಸ್ ಬಗ್ಗೆ ಏನ್ ಹೇಳ್ತಾರೆ?
ಬಿಟ್ಟು ಇಲ್ಲ
ಮಾನ್ಯ
ಮಾನ್ಯ
ಆಗಲ್ಲ. ದಯವಿಟ್ಟು
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಸಿ ಸಿ ಪಾಟೀಲ್ ಕೊಡಿ, ಆಮೇಲೆ ಮಾತಾಡ್ಲಿ ಅವರು, ಆಮೇಲೆ ಮಾತಾಡ್ಲಿ, ಆಮೇಲೆ ಮಾತಾಡ್ಲಿ ಅವರು.
ವಿಧಾನಸಭೆಯ ಮುಖಾಂತರ ನಾಡಿನ ಜನತೆಗೆ ಸತ್ಯ ಸಂಗತಿಗಳು ತಿಳಿಯಬೇಕು.
ಏ ಅಶೋಕ್ ಅವರೇ, ಮಾನ್ಯ ಸಭಾಧ್ಯಕ್ಷರೇ, ಆರ್ ಎಸ್ ಎಸ್ ಬಗ್ಗೆ ಏನ್ ಹೇಳಿದ್ರೆ ಕಡ್ತದ ತೆಗ್ದಾಕ್ಬೇಕು ಫಸ್ಟ್, ಕಡ್ತದ ತೆಗ್ದ
ಈಗ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟದ ಬಗ್ಗೆ ನಮಗೆ ಗೌರವ ಇದೆ. ಹೋರಾಟ ಮಾಡ್ಲಿಕ್ಕೆ ಹೋರಾಟ ಮಾಡ್ಲಿಕ್ಕೆ ಹೋರಾಟ ಮಾಡ್ಲಿಕ್ಕೆ ಎಲ್ಲರಿಗೂ ಹಕ್ಕಿದೆ.
ಆರ್ ಎಸ್ ಎಸ್ ಬಗ್ಗೆ ತೆಗ್ದಾಕ್ಬೇಕು ಫಸ್ಟ್. ಆರ್ ಎಸ್ ಎಸ್
ಯಾವುದೇ ಸಮಾಜದವರಾಗ್ಲಿ ಅವರ ಹೋರಾಟ ಮಾಡುವ ಹಕ್ಕು ಅವರಿಗೆ ಪ್ರತಿಯೊಬ್ಬರಿಗೂ ಇದೆ.
ಅಶೋಕ್ ಅವರೇ, ವಿರೋಧ ಪಕ್ಷ ನಾಯಕರೇ,
ಪ್ರತಿಯೊಬ್ಬರ ಹೋರಾಟದ ಬಗ್ಗೆ ನಮಗೆ ಗೌರವ ಇದೆ.
ಆರ್ ಎಸ್ ಎಸ್ ಬಗ್ಗೆ
ಆದ್ರೆ ಕಾನೂನಾತ್ಮಕವಾಗಿ ಹೋರಾಟ ಆಗ್ಬೇಕು ಅನ್ನೋದು ಅಷ್ಟೇ ನಾವು ಅವರಲ್ಲಿ ಮಾಡ್ತಕ್ಕಂತಹ ಮನವಿ. ಕೋರ್ಟ್ನಲ್ಲೂ ಕೂಡ ಹೇಳಿದ್ದಾರೆ ಶಾಂತಿಯುತವಾಗಿ ಹೋರಾಟ ಮಾಡಿ ಅಂತ.
ಅಶ್ವಥ್ ನಾರಾಯಣ್ ಆರ್ ಎಸ್ ಎಸ್ ಬಗ್ಗೆ ಏನ್ ಹೇಳಿದ್ರೆ ಕಡ್ತದ ತೆಗ್ದಾಕ್ಸ್ಲಿ ಫಸ್ಟ್, ಕಡ್ತದ ತೆಗ್ದಾಕ್ಸ್ಲಿ
ಈಗ ಅವ್ರು ಹೋರಾಟ ಮಾಡ್ತಾ ಇರೋದು ಯಾವ ವಿಷಯಕ್ಕೆ?
ಮಾನ್ಯ ಅಧ್ಯಕ್ಷರೇ,
ನಮಗೆ
ಇರೋದು.
ಅಧ್ಯಕ್ಷ, ಪಾಯಿಂಟ್ ಆಫ್ ಆರ್ಡರ್.
ನಮಗೆ ಟೂ ಎ
ಆರ್ ಎಸ್ ಎಸ್ ಬಗ್ಗೆ
ಅಧ್ಯಕ್ಷ,
ನಲ್ಲಿ ಮೀಸಲಾತಿಯನ್ನ ಕೊಡಿ ಅಂತ ಅವರು ಕೇಳ್ತಾ ಇದ್ದಾರೆ.
ಮಾತಾಡೋ ಕಡ್ತದ ತೆಗ್ದಾಕ್ಬೇಕು ಫಸ್ಟ್.
ಟೂ ಎ ನಲ್ಲಿ ಮೀಸಲಾತಿ ಕೊಡ್ಲಿಕ್ಕೆ ನಿಮ್ಗೆ ಏನ್ ಕಷ್ಟ ಅಂತ ಇವರು ಕೇಳ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಯಾಕೆ ಕಷ್ಟ ಟೂ ಎ ಅಲ್ಲಿ ಮೀಸಲಾತಿ ಕೊಡ್ಲಿಕ್ಕೆ?
ಆರ್ ಎಸ್ ಎಸ್ ಬಗ್ಗೆ ಏನ್ ಹೇಳಿದ್ರೆ ಫಸ್ಟ್ ಕಡ್ತದ ತೆಗ್ದಾಕ್ಸ್ಬೇಕು ಫಸ್ಟ್.
ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಹೋದ್ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಆವತ್ತಿನ ಸರ್ಕಾರ ಕರ್ನಾಟಕದ ಹೈಕೋರ್ಟ್ ನಲ್ಲಿ ಒಂದು ಅಫಿಡವಿಟ್ ಅನ್ನ ಹಾಕಿದೆ.
ಅಧ್ಯಕ್ಷ, ಅಧ್ಯಕ್ಷ, ಪಾಯಿಂಟ್ ಆಫ್ ಆರ್ಡರ್, ಪಾಯಿಂಟ್ ಆಫ್ ಆರ್ಡರ್. ಅಧ್ಯಕ್ಷ, ಅಧ್ಯಕ್ಷ, ಬಿಜೆಪಿ ಪಾಯಿಂಟ್ ಆಫ್ ಅಧ್ಯಕ್ಷ, ಅಧ್ಯಕ್ಷ, ಏ ಅಶೋಕ್, ಏ ಇನ್ನೊಬ್ಬ ಮಿನಿಸ್ಟರ್ ಹೆಂಗ್ರಿ ಕ್ಲಾರಿಫಿಕೇಶನ್ ಕೊಡ್ತಾರೆ?
ಏನಂತ ಅಫಿಡವಿಟ್ ಹಾಕಿದೆ ಅನ್ನೋದು ಅವರಿಗೂ ತಿಳಿಬೇಕು, ನಾಡಿನ ಜನತೆಗೂ ತಿಳಿಬೇಕು.
ಗೃಹ ಸಚಿವರು ಇಲ್ಲ ಕ್ಲಾರಿಫಿಕೇಶನ್ ಕೊಡಕ್ಕೆ. ಅಧ್ಯಕ್ಷ, point of order
ಏನಂತ affidavit ಹಾಕಿದ್ದಾರೆ ಅಂದ್ರೆ, any decision by the state government on the subject matter of writ petition in this regard would not alter the percentage of reservation as is provided to category two A or
sir, point of order ಮಾತಾಡೋಣ point of order sir ಇಲ್ಲಿ. ಅಧ್ಯಕ್ಷ, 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 point of order ಹೇಳಿದ್ದೀನಿ ನಾನು.
ಎರಡೆರಡು ಸ್ಟೇಟ್ಮೆಂಟ್ ಅಧ್ಯಕ್ಷ, ಸರ್ಕಾರ
will not alter the composition of communities
ನಡ್ರಿ, ಸೈಡ್ ಹೋಗಿ ನಡ್ರಿ. ಏ ದಂಡ ದಂಡ
ಅಧ್ಯಕ್ಷ, ಸರ್ಕಾರ
either by addition or
ದಂಡ ನಡ್ರಿ.
ನಾಯಕರು ಇಬ್ಬಿಬ್ಬರು ಮಂತ್ರಿ ಸ್ಟೇಟ್ಮೆಂಟ್,
deletion. ಇದೇ ಗೌರ್ಮೆಂಟ್ನವರು ಹೈಕೋರ್ಟ್ ಅಲ್ಲಿ ಏನ್ ಸ್ಟೇಟ್ಮೆಂಟ್
ಇಬ್ಬರು ಮಂತ್ರಿ ಸ್ಟೇಟ್ಮೆಂಟ್, ಸರ್ಕಾರ
ಅಧ್ಯಕ್ಷ,
ಹಾಕಿದ್ದಾರೆ ಅಂದ್ರೆ, ಟೂ ಎಗೆ
ನಾಯಕರು.
ಅಧ್ಯಕ್ಷ
ಯಾವುದೇ
No
sir, ಅಧ್ಯಕ್ಷ,
ಕಮ್ಯುನಿಟಿಯನ್ನ ನಾವು
no
ಅಲ್ಲ, ಗೃಹ ಸಚಿವರು ತಲೆ
ಸೇರಿಸೋದಿಲ್ಲ,
ಅಧ್ಯಕ್ಷ,
ಇಲ್ವಾ?
ಯಾವುದೇ
ಬೈರೇಗೌಡ್ರೆ,
ಅಧ್ಯಕ್ಷ,
ಕಮ್ಯುನಿಟಿಯನ್ನ
ಗೃಹ ಸಚಿವರು ತಲೆ ಇಲ್ವಾ?
ಮಾನ್ಯ ಅಧ್ಯಕ್ಷ, point of order
ಸೇರಿಸೋದಿಲ್ಲ, ಯಾವುದೇ ಕಮ್ಯುನಿಟಿಯನ್ನ
ಬೈರೇಗೌಡ್ರೆ,
sir, point of order ಅಲ್ಲಿ ಪಾಯಿಂಟ್ ಆಫ್ ಆರ್ಡರ್ ಅಲ್ಲಿ
ಸೇರಿಸೋದಿಲ್ಲ ಅಂತೇಳಿ ಇವರು ಹೈಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕಿದ್ದಾರೆ.
ಏನ್ ಇಬ್ಬಿಬ್ರು ಇಬ್ಬಿಬ್ರು ಸಚಿವರು ಸ್ಟೇಟ್ಮೆಂಟ್? ಯಾವ ಯಾವ್ದು ನಿಜ, ಯಾವ ಸುಳ್ಳು?
ಬಸವರಾಜ್ ಬೊಮ್ಮಾಯಿ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಇದೆ ಹೈಕೋರ್ಟ್ ನಲ್ಲಿ,
ಯಾವ ಯಾವ ಮಂತ್ರಿ ಸ್ಟೇಟ್ಮೆಂಟ್?
ಎದ್ರ ಮೇಲೆ
signed by chief secretary chief
ಸರ್ಕಾರ ಮಾಡಕ್ಕೆ ಅವ್ರಿಗೇನು
ಏ secretary ಅವರೇ,
secretary of Karnataka that two ಎಗೆ ಪಂಚಮಸಾಲಿಯನ್ನ ಸೇರಿಸೋದಿಲ್ಲ ಅಂತ ಇವರ ಗೌರ್ಮೆಂಟ್ ಸ್ಟೇಟ್ಮೆಂಟ್
ಯಾರು? ಸುನೀಲ್, ಸುನೀಲ್,
ಮಾಡಿದ್ರೆ ಈ
ಹಾಕಿದ್ದಾರೆ.
ಏ ಸುನೀಲ್,
ಸರ್ಕಾರ ಬದುಕಿದ್ಯಾ ಸತ್ತಿದ್ಯಾ?
ಆಮೇಲೆ ಹೇಳ್ತಾರೆ ಟೂ ಸಿ ಟೂ ಡಿ ಬಗ್ಗೆ ಮಾತಾಡ್ತಾರೆ.
ಈ ಸರ್ಕಾರ ಬದುಕಿದ್ಯಾ ಸತ್ತಿದ್ಯಾ?
ಟೂ ಸಿ ಟೂ ಡಿ ಅಲ್ಲಿ
ಏ
ಅಧ್ಯಕ್ಷರೇ,
ಇವರೇ ಹೋಗಿ ಸುಪ್ರೀಂ ಕೋರ್ಟ್ಗೆ ಸ್ಟೇಟ್ಮೆಂಟ್
ಏನ್ರಿ ಅಧ್ಯಕ್ಷರೇ ಇದೆ?
ಇಬ್ಬರು ಸ್ಟೇಟ್ಮೆಂಟ್.
ಹಾಕಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಇದೆ.
ಗೃಹ ಸಚಿವರು ಹಾಗಾದ್ರೆ ಸದನದಿಂದ ಕಳಿಸ್ಬಿಡಿ ಆಚೆ.
ಏನಂತ ಸ್ಟೇಟ್ಮೆಂಟ್ ಇದೆ? ಇವ್ರ ಗೌರ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕಿದೆ.
ಗೃಹ ಸಚಿವನ ಕಳಿಸಿ
ಏ ಅಧ್ಯಕ್ಷರೇ,
ಏನಂದ್ರೆ,
ಸದನದಿಂದ, ಗೃಹ ಸಚಿವರನ್ನ ಸದನದಿಂದ ಕಳಿಸಿ.
Solicitor, we further record the following
ದಯವಿಟ್ಟು ಗೃಹ ಸಚಿವರನ್ನ ಸದನದಿಂದ ಕಳಿಸಿ.
speaker
statements
ಅವರೇ ಮಾತಾಡ್ಲಿ,
speaker
made by the learned Solicitor General Tushar Mehta,
ಅವರೇ ಮಾತಾಡ್ಲಿ, ಅವರೇ ಹೇಳಿ. ಅವರು ಸಮರ್ಥರಿದ್ದಾರೆ,
ಅಧ್ಯಕ್ಷ,
appearing for Government of
ಗೃಹ ಸಚಿವರು ಸಮರ್ಥರಿದ್ದಾರೆ,
speaker one side,
Karnataka. Tushar Mehta,
ಅವ್ರು ಕೊಡ್ತಾರೆ statement.
corner one side,
Solicitor General ಏನ್ ಹೇಳ್ತಾರೆ ಅಂದ್ರೆ,
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
corner one side, ವಿಷಯ Khader one side.
Order dated twenty-seven three two thousand twenty-three shall not be implemented.
Khader one side. ಗೃಹ ಸಚಿವರ ಹೇಳಿಕೆ ಬಗ್ಗೆ ಚರ್ಚೆ ಆಗ್ಲಿ, ಗೃಹ ಸಚಿವರ
ಅಂದ್ರೆ
Mahesh,
ಹೇಳಿಕೆ ಬಗ್ಗೆ ಚರ್ಚೆ
two C two D
Mahesh, Mahesh,
ಆಗ್ಲಿ. ಅವರ ಹೇಳಿಕೆ
two C two D
Mahesh.
ಆಗಿಲ್ಲ, ಅದು ಅವ್ರದ್ದು ಇದಕ್ಕೆ ಸಂಬಂಧ ಏನಿದೆ?
ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಇವ್ರ ಗವರ್ಮೆಂಟ್ ಸುಪ್ರೀಂ ಕೋರ್ಟ್ಗೆ ಸ್ಟೇಟ್ಮೆಂಟ್ ಹಾಕಿದ್ದಾರೆ.
ಅವ್ರಿಗೆ ಇದಕ್ಕೆ ಸಂಬಂಧ ಏನಿದೆ?
ಟೂ ಸಿ ಟೂ ಡಿ ಅನ್ನ ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರ ಬಿಜೆಪಿ ಗವರ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕಿದ್ದಾರೆ.
ಇವಾಗ ದಯಮಾಡಿ ಗೃಹ ಸಚಿವರ ಹೇಳಿಕೆ ಕೊಟ್ಟಿರೋ ಅದ್ರ ಬಗ್ಗೆ ಚರ್ಚೆ ಆಗ್ಲಿ. ಅದು ಬಿಟ್ಟು ಇವರೆಲ್ಲ ಮಾಡ್ತಾ ಇದ್ದಾರೆ. ಅಧ್ಯಕ್ಷ, I mean point of order sir.
supreme court ಅಲ್ಲಿ ಆ ಸುಪ್ರೀಂ ಕೋರ್ಟ್ ಸ್ಟೇಟ್ಮೆಂಟ್ ಅನ್ನ ಏನ್ ಹೇಳ್ತಾರೆ ಅಂದ್ರೆ, ಇವ್ರ ಗವರ್ಮೆಂಟ್ ಎರಡು ಸಾವಿರದ ಎರಡರಲ್ಲಿ ಕೊಟ್ಟಿರುವಂತ ರಿಸರ್ವೇಶನ್, ಎರಡು ಸಾವಿರದ ಎರಡರಲ್ಲಿ ಏನು ಗವರ್ಮೆಂಟ್ ರಿಸರ್ವೇಶನ್ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಅದನ್ನ ನಾವು ಆಲ್ಟರ್ ಮಾಡೋದಿಲ್ಲ ಅಂತ BJP government statement ಹಾಕಿದೆ ಸುಪ್ರೀಂ ಕೋರ್ಟ್ ಅಲ್ಲಿ.
ಇಬ್ಬರು ಮಂತ್ರಿ ಹೆಂಗ್ ಕೊಡಕ್ ಸಾಧ್ಯ? ಇಬ್ಬರು ಮಂತ್ರಿ ಹೆಂಗ್ ಕೊಡಕ್ ಸಾಧ್ಯ ಅಧ್ಯಕ್ಷ? ಅದಕ್ಕೆ ಏ ನಡ್ರಿ. Sir, home minister, home minister Parameshwar, ಯಾರು ಎರಡೆರಡು ಸಚಿವರು ಕ್ಲಾರಿಫಿಕೇಶನ್ ಕೊಡ್ತಾರ ಸರ್? ಯಾವ ಪಾಯಿಂಟ್ ಆಫ್ ಆರ್ಡರ್ ಸರ್ ಇದು?
ಇವರೇ ಹೋಗಿ ಸ್ಟೇಟ್ಮೆಂಟ್ ಹಾಕಿದ್ದಾರೆ, ಇವರೇ ಅಫಿಡವಿಟ್ ಹಾಕಿದ್ದಾರೆ, ಟೂ ಎಗೆ ಪಂಚಮಸಾಲಿಯನ್ನ ಸೇರಿಸೋದಿಲ್ಲ ಅಂತ ಇವರೇ ಅದಕ್ಕೆ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ.
ಸದನದ ನಿಯಮಾವಳಿಗಳಿಲ್ವಾ? ಏನ್ ನಿಯಮ? ಸದನ ನಿಯಮಾವಳಿ ಪ್ರಕಾರ ನಡೆಯಂಗಿಲ್ಲ ಸರ್. ಎರಡೆರಡು ಜನ ಸಚಿವರು ಕ್ಲಾರಿಫಿಕೇಶನ್ ನೀವು ನೋಡ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗಿ ಆ ಕಡೆ.
ಟೂ ಸಿ ಟೂ ಡಿ ಅನ್ನ ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಬಿಜೆಪಿ ಗವರ್ಮೆಂಟ್ ಹೋಗಿ ಹೇಳಿದ್ದಾರೆ.
ಆ ಸ್ಟೇಟ್ಮೆಂಟ್ಗೆ ಬೆಲೆ ಇರಲ್ಲ, ಬೆಲೆ ಇರಲ್ಲ ಆ ಸ್ಟೇಟ್ಮೆಂಟ್ಗೆ. ಪಾಯಿಂಟ್
ಮಾನ್ಯ ಅಧ್ಯಕ್ಷರೇ, ನಿಮ್ಮ ಮುಖಾಂತರ ನಾನು ಇವ್ರಿಗೆ ಕೇಳ್ತೇನೆ, ಟೂ ಎಗೆ ಸೇರ್ಸೋದಿಲ್ಲ ಅಂತ ಹೈಕೋರ್ಟ್ಗೆ statement, two C two D ಅನ್ನ ಮಾಡೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್.
ಈಗ ಪಾಯಿಂಟ್ ಆಫ್ ಆರ್ಡರ್ ಬಂದ್ಮೇಲೆ ಹೆಂಗ್ ನಡೆಸ್ತೀರಾ? One side, one side, one side, one side.
ಇವತ್ತೇನಾದ್ರೂ ಪಂಚಮಸಾಲಿಗೆ ಅನ್ಯಾಯ ಆಗಿದೆ ಅಂದ್ರೆ ಬಿಜೆಪಿಯಿಂದ ಅನ್ಯಾಯ ಆಗಿದೆ.
ಸನ್ಮಾನ್ಯ ಸನ್ಮಾನ್ಯ ಸ್ಪೀಕರ್ ಸಾಹೇಬ್ರೆ,
ಸರ್ಕಾರದ ಕೈ ಕಟ್ಟಾಕಿದ್ದಾರೆ, ಸರ್ಕಾರದ ಕೈ ಕಟ್ಟಾಕಿದ್ದಾರೆ ಬಿಜೆಪಿಯವರು.
ನೀವು ಡೋಂಗಿ ಡೋಂಗಿ ಕಾಂಗ್ರೆಸ್.
ಇವತ್ತು ಪಾಪ ಮಾಡಿ ಪಂಚಮಸಾಲಿಗಳಿಗೆ, ಅನ್ಯಾಯ ಮಾಡಿ ಪಂಚಮಸಾಲಿಗಳಿಗೆ ಇಲ್ಲಿ ನಾಟಕ ಮಾಡ್ತಾ ಇದ್ದಾರೆ.
ನಾಚಿಕೆ ನಾಚಿಕೆ ಆಗ್ಬೇಕು ನಿಮ್ ಪೀಠಕ್ಕೆ. ರೂಲ್ಸ್ ಪ್ರಕಾರ ಸದನ ನಡೆಸಿ. ಬೊಂಬಾಟ ಅಲ್ಲ ಇದು, ಬೊಂಬಾಟ ಅಲ್ಲ ರೀ ಇದು.
ಕಾಂಗ್ರೆಸ್, ಕಾಂಗ್ರೆಸ್, ಕಂಪನಿ, ಇದು ಬರೀ ಡ್ರಾಮಾ.
ಏನ್ ಬೊಂಬಾಟ ಮಾಡ್ತಾ ಇದ್ದೀರಾ?
ಇವತ್ತು ಪಂಚಮಸಾಲಿಗಳಿಗೆ ಅನ್ಯಾಯ ಆಗಿರೋದು ಕಾಂಗ್ರೆಸ್.
ಸದನ ಹೆಂಗ್ ನಡೆಸ್ಬೇಕ್ರಿ? ರೂಲ್ಸ್ ಪ್ರಕಾರ ನಡೆಸಿ. ಏನ್ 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 ಸದನ ನಡೆಸ್ತೀರಿ?
ಇವರ ಹೇಳಿಕೆ, ಇವರ ಹೇಳಿಕೆ ಸರ್ಕಾರದ ಕೈ ಕಟ್ಟಾಕಿದೆ.
ಸದನ ಹೆಂಗ್ ನಡೆಸ್ ನಡೆಸ್ಬೇಕು? ಪಾಯಿಂಟ್ ಪಾಯಿಂಟ್ ಆಫ್ ಆರ್ಡರ್ ಕೇಳಿದ್ರೆ ಯೋಗ್ಯತೆ ಇಲ್ಲ ನಿಮ್ ಪೀಠಕ್ಕೆ.
ಸರ್ಕಾರದ ಕೈ ಕಟ್ಟಿ ಕೋರ್ಟ್ ಮುಖಾಂತರ ಇಲ್ಲಿ ನಾಟಕ ಮಾಡಿ ಸರ್ಕಾರದಲ್ಲಿದ್ದಾಗ ಆದೇಶ ಮಾಡೋದೊಂದು, ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕೋದೊಂದು, ಎಲ್ಲ ಮಾಡಬಾರದ ಅನ್ಯಾಯವನ್ನ ಪಂಚಮಸಾಲಿಗಳಿಗೆ ಮಾಡಿ ಇವತ್ತು ನಾಟಕ ಮಾಡ್ತಾ ಇದ್ದಾರೆ.
ನಾಚಿಕೆ ಆಗ್ಬೇಕು ನಿಮಗೆ. ಸದನ ಹೆಂಗ್ ನಡೆಸ್ತಾರೆ? ಏನ್ ಸದನಕ್ಕೆ ರೂಲ್ಸ್ ಇಲ್ವಾ? ಸದನಕ್ಕೆ ರೂಲ್ಸ್ ಇಲ್ಲ ಪಾಯಿಂಟ್ ಆಫ್ ಆರ್ಡರ್ ಅಂತ ಹೇಳ್ತಾ ಇದ್ರ. ನಾಚಿಕೆ ಆಗ್ಬೇಕು ನಿಮಗೆ. ಏನ್ ಸದನ ನಡೆಸ್ತೀರಿ ನೀವು?
ನಾಚಿಕೆ ಆಗಬೇಕು ಇವರಿಗೆ.
ನೀವು
ಇವರಿಂದ ಪಂಚಮಸಾಲಿಗೆ ಅನ್ಯಾಯ ಆಗಿರೋದು.
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಕೇಳ್ರಿ ಅಲ್ಲಿ.
ಎರಡು ಸಾವಿರದ ಎರಡರಲ್ಲಿ ಏನು ರಿಸರ್ವೇಶನ್ ಕೊಟ್ಟಿದ್ದೇವೆ ಅದನ್ನ ಬದಲಾವಣೆ ಮಾಡೋದಿಲ್ಲ.
ಮಾನ್ಯ.
ಯಾರು ಹೇಳಿರೋದು? ಯಾರು?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.